ಗಜಕರ್ಣನೆ ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲಕ ವಂದೇ ಗಣಪತಿ ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ನೀಡುವೆ ನೀ ಸರ್ವಮಂಗಳ ಭಾಗ್ಯದಾತ ಗಜ ವಂದಿತ ಗಣಪತಿ ಬಾಳ ಬೆಳಕು ನೀವಾಲೆ ಸಮ್ಮತಿ ಶ್ರೀ ವಿಘ್ನೇಶ್ವರ ವಿನಾಯಕ.
ಮುಂದೆ ಶ್ರೀಮತಿ ಚಿತ್ರಕಲಾ ದೇವರಾಜಾಚಾರ್ಯ ಸೂರಂಬೈಲು ಇವರನ್ನು ಸ್ವಾಗತ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ವಂದನೆಗಳು. ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ಕಾಸರಗೋಡು ಜಿಲ್ಲಾ ಘಟಕದ ವತಿಯಿಂದ ನಾವಿಲ್ಲಿ ಕನ್ನಡದ ನಡಿಗೆ ಶಾಲೆಯ ಕಡೆಗೆ ಎಂಬ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಒಟ್ಟು ಸೇರಿದ್ದೇವೆ. ಎಲ್ಲರಿಗೂ ವಂದನೆಗಳು. ಕಾಸರಗೋಡು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಸಂಚಾಲಕರಾಗಿರುವಂತಹ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಹಾಗೂ ಸಂಧ್ಯಾರಾಣಿ ಟೀಚರ್ ಇವರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಶ್ರೀಮತಿ sharada Moleyar ಇವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇಂದು ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಕೂಡ ಹಾರ್ದಿಕವಾದ ಸ್ವಾಗತ ಬಯಸ್ತಾ.
ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಅಂತ ಬ್ರಹ್ಮಶ್ರೀ ಪುರೋಹಿತ ಕೆ ರಾಮಕೃಷ್ಣಾಚಾರ್ಯ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾಗವಹಿಸುವ ಬರವಣಿಗೆಗಳನ್ನು ನಾವು ಅರ್ಥ ಮಾಡಿಕೊಂಡು ಅದರಲ್ಲಿ ಮುನ್ನಡೆಯೋಣ. ಕವಿತೆ, ಕಥೆ, ಪ್ರಬಂಧ, ಭಾಷಣ, ವರದಿಗಾರಿಕೆ, ವ್ಯಂಗ್ಯಚಿತ್ರ ಏನೇನು ಬೇಕು ಅದೆಲ್ಲವನ್ನು ಕೂಡ ನಾವು ಮಾಡ್ತಾ ಮಾಡ್ತಾ ಕಲಿಯುತ್ತಾ ಹೋಗೋಣ. ಒಳ್ಳೊಳ್ಳೆ ಪುಸ್ತಕಗಳನ್ನು ರಚನೆ ಮಾಡೋಣ. ಇದನ್ನು ನೀವು ಈಗಲೇ ಪ್ರತಿಜ್ಞೆ ಮಾಡಬೇಕು. ನೀವು ಶಾಲಾ ವಿದ್ಯಾರ್ಥಿಗಳು, ನಾನು ಈ ಶಾಲೆಗೆ ಎಷ್ಟೋ ಸಲ ಬಂದಿದ್ದೇನೆ, ಬಹುಶಃ ನಾನು ಹೋಗದ ಶಾಲೆಗಳು ಯಾವುದೂ ಇಲ್ಲ, ಎಲ್ಲ ಶಾಲೆಗೆ ಹೋಗ್ತಾ ಇದ್ದೇನೆ. ಹಾಗಾಗಿ ನೀವು ಇವತ್ತು ಇಲ್ಲಿ ಹೇಳಿಕೊಡುವಂತಹ ಕೆಲಸಗಳೇನು? ಕವಿತಾ ರಚನೆ ಇದ್ದೇವೆ ಅಂತ ಹೇಳಿಕೊಂಡು ನಮಗೆ ಕೀಳರಿಮೆ ಇರುವುದು ಬೇಡ. ಯಾಕಂದ್ರೆ ಹೆಚ್ಚು ಕನ್ನಡಿಗರಿರುವುದೇ ನಮ್ಮ ಜಿಲ್ಲೆಯಲ್ಲಿ ನೋಡಿ, ಗೊತ್ತಾಯ್ತಲ್ಲ? ಹೆಚ್ಚು ಭಾಷೆಗಳಿರುವುದು ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ನಮಗೊಂದು ಹೆಮ್ಮೆ. ಇದು ಬಹುಭಾಷಾ ಸಂಗಮ ಭೂಮಿ, ಇದು ಸಪ್ತಭಾಷಾ ಸಂಗಮ ಭೂಮಿ ಅಲ್ಲ. ಎಲ್ಲರ ವೇದಿಕೆಯಲ್ಲಿ ಹೇಳುವುದು ಸಪ್ತಭಾಷಾ ಸಂಗಮ ಭೂಮಿ ಅಂತ ಅಲ್ಲ, ಬಹುಭಾಷೆ. ಇಲ್ಲಿ ಹತ್ತು ಹದಿನೆಂಟು ಭಾಷೆ ಉಂಟು ನೋಡಿ. ಇದು ನಮ್ಮ ಹೆಮ್ಮೆ, ಇದನ್ನು ನಾವು ಉಳಿಸಿಕೊಳ್ಳೋಣ.
ಬೆಳೆಸಿಕೊಳ್ಳೋಣ. ಸಾಹಿತ್ಯ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡೋಣ. ಇಂತಹ ಎಲ್ಲ ಚಟುವಟಿಕೆಗಳಲ್ಲಿ ಸಾಧ್ಯ ಇದ್ದಷ್ಟು ಭಾಗವಹಿಸೋಣ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತಾ, ಸಂಬಂಧಪಟ್ಟ ಹಿರಿಯರನ್ನೆಲ್ಲ ಅಭಿನಂದಿಸುತ್ತಾ, ಕಿರಿಯರಿಗೆ ಪ್ರತ್ಯೇಕ ಆಶೀರ್ವಾದಗಳನ್ನು ಹೇಳುತ್ತಾ ಅಧ್ಯಕ್ಷ ಭಾಷಣ ಇಲ್ಲಿ ಮುಗಿಸಿದ್ದೇನೆ.
ಹಾ, ಬೇಗ ಬೇಗ ತಗೊಳ್ಬೇಕು, ಬೇಗ ಬೇಗ ಮಾತಾಡಬೇಕು, ಯಾವ ಎಂತ ಡೌಟ್ ಇದ್ರೂ ಕೇಳಬೇಕು, ಗೊತ್ತಾಯ್ತಲ್ಲ? ಹಾ, ಈಗ ಯಾರಿಗೆ ಯಾವುದ್ರಲ್ಲಿ ಆಸಕ್ತಿ ಉಂಟು, ಯಾವುದಕ್ಕೆ ಹೋಗ್ತೀರಿ ಅಂತ ಗೊತ್ತಿಲ್ಲ ನನಗೆ ಅಲ್ವಾ? ಹಾಗಿರುವಾಗ ನೀವು ಮೂರು ಗುಂಪುಗಳಾಗಬೇಕು. ಕವನ ಓದುವವರೆಲ್ಲ ಒಂದು ಸೈಡಲ್ಲಿ ಕೂತ್ಕೊಳ್ಳಿ, ಕವನ ಬರೆಯುವ.
ಸಂಚಾಲಕರಾದಂತಹ ಶ್ರೀ ಡಾಕ್ಟರ್ ಕೆ ವಾಮನರಾವ್ ಬೇಕಲ್ ಹಾಗೂ ಶ್ರೀಮತಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಾಡಿದಂತಹ ಶ್ರೀಮತಿ ಚಿತ್ರಕಲಾ ದೇವರಾಜ ಆಚಾರ್ಯ, ಅದೇ ರೀತಿಯಾಗಿ ನಿರೂಪಣೆ ಮಾಡಿದಂತಹ ಶ್ರೀ ದೇವರಾಜ ಆಚಾರ್ಯ ಸೂರಂಬೈಲು, ಪ್ರಾರ್ಥನೆಯನ್ನು ಹಾಡಿದಂತಹ ದರ್ಶಿನ್ ಚಿರಾಲೆ, ಧನ್ಯ ತುಂಬು ಹೃದಯದ ಧನ್ಯವಾದಗಳು.
ಪ್ರೇಮದಿಂದಲಿ ಸಲಹು ಮಾತೆ ನೀನು.
ಹಾ, ರಾವಣ ಅಲ್ಲ, ರಾವಣ ನಮಗೂ ಈಗ ರದಿಂದ ಪ್ರಾರಂಭಿಸಿದ
ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಉಳಿಸು. ಶಾಂತಿಯ ಉಳಿಸು. ತಾಯೆ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ಸಮಯ ಇಲ್ಲ, ಹೌದಲ್ಲ? ಕೊಡ್ತೇನೆ, ಅದು ನಿಮಗೆ ಬರ್ತದೆ. ಕೆಲವೇ ಮಾಡ್ತೇನೆ. ಪ್ರಬಂಧ ಪ್ರಬಂಧ ಬರೀಲಿಕ್ಕೆ
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ಕನ್ನಡಕ್ಕೆ, ಇಂಗ್ಲಿಷಿಗೆ, ಹಿಂದಿಗೆಲ್ಲ ಸಂಬಂಧಪಟ್ಟ ಹಾಗೆ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ ಲೋಕ ಪೂಜಿತೆ,
ಜ್ಞಾನದಾತೆ ನಮೋಸ್ತುತೇ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು,
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು,
ಒಳ್ಳೆ ದಾರಿಯಲೆಮ್ಮ ನಡೆಸು.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯೆ ಶಾರದೆ ಲೋಕ ಪೂಜಿತೆ,
ಜ್ಞಾನದಾತೆ ನಮೋಸ್ತುತೇ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು,
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು,
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ.